ಸ್ವತಃ ರಷ್ಯಾದೊಡನೆ America ವ್ಯವಹಾರವನ್ನ ಇಟ್ಕೊಂಡಿರುವಾಗ ರಷ್ಯಾದೊಂದಿಗಿನ ವ್ಯಾಪಾರಕ್ಕಾಗಿ ಭಾರತವನ್ನ ಯಾಕೆ ಟ್ರಂಪ್ ಮತ್ತೆ ಗುರಿಯಾಗಿಸಿದ್ದಾರೆ? ಭಾರತ ಬಿಡುಗಡೆ ಮಾಡಿರುವಂತಹ ಪತ್ರಿಕಾ ಹೇಳಿಕೆ ಟ್ರಂಪ್ ಬೆದರಿಕೆಗೆ ನಿಜವಾಗಿಯೂ ದಿಟ್ಟ ರಾಜತಾಂತ್ರಿಕ ಪ್ರತಿಕ್ರಿಯೆನಾ? ಮೋದಿಯಿಂದ ಹಿಡಿದು ಅವರ ಸಚಿವರವರೆಗೆ ಯಾರೂ ಕೂಡ ಯಾಕೆ ಬಹಿರಂಗವಾಗಿ ಟ್ರಂಪ್ ಹೆಸರನ್ನ ಎತ್ತಿ ಮಾತಾಡ್ತಾ ಇಲ್ಲ? ಕೆನಡಾ, ರಷ್ಯಾ, ಬ್ರೆಜಿಲ್ ನೇರವಾಗಿ ಟ್ರಂಪ್ ವಿರುದ್ಧ ಮಾತಾಡೋದಕ್ಕೆ ಸಾಧ್ಯವಾಗಿರುವಾಗ ಭಾರತಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಭಾರತ ರಷ್ಯಾದಿಂದ ಅಗ್ಗದ ತೈಲನ ಖರೀದಿ ಮಾಡ್ತಾ ಇದ್ರು ಜನಸಾಮಾನ್ಯರು ಈಗಲೂ ಕೂಡ ಯಾಕೆ ಪೆಟ್ರೋಲ್ಗೆ ದುಬಾರಿ ಬೆಲೆಯನ್ನು ತೆರಬೇಕಾಗಿದೆ? ಜನಸಾಮಾನ್ಯರಿಗಾಗಿ ಅಂತ ಹೇಳ್ಕೊಳ್ತಾ ಇರುವಂತಹ ಮೋದಿ ಸರ್ಕಾರ ನಿಜವಾಗಿಯೂ ಯಾರ ಲಾಭಕ್ಕೋಸ್ಕರ ಹೋರಾಡ್ತಾ ಇದೆ? ಟ್ರಂಪ್ ನಮ್ಮ ದೇಶವನ್ನ ಮತ್ತೆ ಮತ್ತೆ ಕಾಡ್ತಾ ಇರುವಾಗ, ಅವಮಾನಿಸ್ತಾ ಇರುವಾಗ, ನಮ್ಮ ಮೇಲೆ ಹೊರೆ ಹಾಕ್ತಾ ಇರುವಾಗ ಭಾರತ ಸರ್ಕಾರ ಮಾಡ್ತಾ ಇರೋದು ಏನು ಅನ್ನೋದನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. ಕೊನೆಗೂ ಭಾರತ ಟ್ರಂಪ್ ಬೆದರಿಕೆಗಳಿಗೆ ಪ್ರತಿಕ್ರಿಯೆಯನ್ನ ನೀಡಿದೆ. ಆದರೆ ಈ ಪ್ರತಿಕ್ರಿಯೆಯನ್ನ ಪ್ರಧಾನಿ ಮೋದಿ ಅವರು ನೀಡಲಿಲ್ಲ, ವಿದೇಶಾಂಗ ಸಚಿವರು ಅಥವಾ ಹಣಕಾಸು ಸಚಿವರು ನೀಡಲಿಲ್ಲ. ವಿದೇಶಾಂಗ ಸಚಿವಾಲಯ ಪತ್ರಿಕಾ ಹೇಳಿಕೆಯ ಮೂಲಕ ಇದನ್ನ ನೀಡಿದೆ. ಭಾರತೀಯ ಗ್ರಾಹಕರ ಅನುಕೂಲಕ್ಕಾಗಿ ರಷ್ಯಾದಿಂದ ತೈಲ ಆಮದು ಮಾಡ್ಕೊಳ್ತಾ ಇದ್ರೆ ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆಗಳು ಯಾಕೆ ಕಡಿಮೆ ಆಗ್ತಾ ಇಲ್ಲ ಅನ್ನೋಂಥ ಪ್ರಶ್ನೆ ಕೂಡ ಈಗ ಎದ್ದಿದೆ. ಸರ್ಕಾರ ಭಾರತದ ಜನರ ಈ ಪ್ರಶ್ನೆಗೆ ಉತ್ತರವನ್ನ ನೀಡುತ್ತಾ? ಈ ಪತ್ರಿಕಾ ಹೇಳಿಕೆಯಲ್ಲಿ ಕೂಡ ಟ್ರಂಪ್ ಹೆಸರು ಇಲ್ಲ. ಟ್ರಂಪ್ ಭಾರತದ ಬಗ್ಗೆ ಅವಮಾನಕರ ರೀತಿಯಲ್ಲಿ ಯಾಕೆ ಮಾತಾಡ್ತಾ ಇದ್ದಾರೆ ಅಂತ ಜನ ಈಗ ಕೇಳ್ತಾ ಇದ್ದಾರೆ. ಹೀಗಿರುವಾಗ ಪ್ರಧಾನಿ ಮೋದಿ ಅವರು ಟ್ರಂಪ್ ಹೆಸರನ್ನ ಬಳಸಿ ಯಾಕೆ ಒಂದು ಮಾತನ್ನು ಅವ್ರು ಹೇಳೋದಿಲ್ಲ ಅಂತ ಕೇಳಲಾಯ್ತು. ಇದ್ರ ಹಿಂದಿನ ಕಾರಣ ಏನಿರಬಹುದು ಅನ್ನುವಂಥ ಅನುಮಾನಗಳು ಕೂಡ ಎದ್ದುವು. ಅದಕ್ಕೆ ಪ್ರತಿಕ್ರಿಯೆಯಾಗಿ ಈ ಒಂದು ಪತ್ರಿಕಾ ಹೇಳಿಕೆಯನ್ನ ಬಿಡುಗಡೆ ಮಾಡಲಾಗಿದೆ. ಲೋಕಸಭೆಯಲ್ಲಿ ಕದನ ವಿರಾಮದ ಬಗ್ಗೆ ಟ್ರಂಪ್ ಹೆಸರನ್ನ ಬಳಸಿ ಮೋದಿ ಮಾತಾಡೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. ಟ್ರಂಪ್ ಭಾರತದ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಸುಂಕ ವಿಧಿಸೋದ್ರ ಬಗ್ಗೆ ಮಾತಾಡಿದ್ರು. ಭಾರತದ ವಿತ್ತೀಯವಲ್ಲದ ನೀತಿಗಳು ಅಸಹ್ಯಕರ ಅಂತ ಟ್ರಂಪ್ ಹೇಳಿದ್ರು. ಪಾಕಿಸ್ತಾನದಿಂದ ಒಂದು ದಿನ ಭಾರತ ತೈಲವನ್ನ ಖರೀದಿ ಮಾಡಬೇಕಾಗತ್ತೆ ಅಂತ ಲೇವಡಿ ಮಾಡಿದ್ರು. ಭಾರತದ ಆರ್ಥಿಕತೆಯನ್ನ ಸತ್ತ ಆರ್ಥಿಕತೆ ಅಂತ ಹೇಳಿದ್ರು. ಇಷ್ಟಾದ ಮೇಲೂ ಇಲ್ಲಿಯವರೆಗೂ ಪ್ರಧಾನಿ ಮೋದಿ ಅಥವಾ ಯಾವುದೇ ಸಚಿವರು ಟ್ರಂಪ್ ಹೇಳಿಕೆಗೆ ಅವರ ಹೆಸರನ್ನ ತೆಗೆದುಕೊಂಡು ಪ್ರತಿಕ್ರಿಯೆಯನ್ನ ನೀಡಲಿಲ್ಲ. ಹಲವು ಅವಮಾನಕರ ಹೇಳಿಕೆಗಳ ಬಗ್ಗೆ ಸರ್ಕಾರ ಮೌನ ವಹಿಸಿದ ನಂತರ ಆಗಸ್ಟ್ ನಾಲ್ಕರ ಪತ್ರಿಕಾ ಹೇಳಿಕೆ ಬಿಡುಗಡೆಯಾಗಿದೆ. ಮತ್ತಿದನ್ನ ಟ್ರಂಪ್ಗೆ ಸೂಕ್ತ ಉತ್ತರ ಅಂತ ಘೋಷಿಸಲಾಗ್ತಾ ಇರೋ ಹಾಗೆ ಕಾಣುತ್ತೆ. ಜುಲೈ ಮೂವತ್ತರಂದು ಟ್ರಂಪ್ ರಷ್ಯಾದಿಂದ ತೈಲ ಖರೀದಿ ಮಾಡೋದ್ರ ಮೇಲೆ ದಂಡವನ್ನು ವಿಧಿಸೋದ್ರ ಬಗ್ಗೆ ಮಾತಾಡಿದಾಗ ಅದರ ನಂತರ ಭಾರತೀಯ ಕಂಪನಿಗಳು ರಷ್ಯಾದಿಂದ ತೈಲ ಖರೀದಿಯನ್ನು ಕಡಿಮೆ ಮಾಡಿವೆ ಅನ್ನುವಂಥ ಒಂದು ಸುದ್ದಿಯನ್ನ ರೈಟರ್ಸ್ ಪ್ರಕಟಿಸಿತು.
ಭಾರತೀಯ ಕಂಪನಿಗಳು ಆ ರೀತಿ ಮಾಡಿಲ್ಲ ಅಂತ ಅದೇ ದಿನ ಅಧಿಕೃತವಾಗಿ ನಿರಾಕರಿಸಬೇಕಾಗಿತ್ತು. ಆದ್ರೆ ಕೆಲ ದಿನಗಳ ನಂತರ ಸರ್ಕಾರಿ ಮೂಲಗಳು ಎಚ್ಚೆತ್ತುಕೊಂಡು ಭಾರತ ರಷ್ಯಾದಿಂದ ತೈಲ ಖರೀದಿಯನ್ನು ಕಡಿಮೆ ಮಾಡೋದಿಲ್ಲ ಅಂತ ಹೇಳಿದ್ವು. ಇಂಡಿಯನ್ ಎಕ್ಸ್ಪ್ರೆಸ್ನ ಸುಕಲ್ಪ್ ಶರ್ಮಾ ಅವರ ವರದಿ ದಂಡ ವಿಧಿಸುವಂಥ ಟ್ರಂಪ್ ಬೆದರಿಕೆಗೂ ಬಹಳ ಹಿಂದೆನೆ ಭಾರತ ರಷ್ಯಾದಿಂದ ತೈಲ ಖರೀದಿಯನ್ನು ಕಡಿಮೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತು ಅಂತ ಹೇಳುತ್ತೆ. ಸರ್ಕಾರಿ ತೈಲ ಕಂಪನಿಗಳು ತೈಲ ಆಮದು ಕಡಿಮೆ ಮಾಡಿವೆ. ಜುಲೈ ತಿಂಗಳ ಡೇಟಾ ಪ್ರಕಾರ ಭಾರತ ರಷ್ಯಾದಿಂದ ಒಂದು ದಿನಕ್ಕೆ ಹದಿನಾರು ಲಕ್ಷ ಬ್ಯಾರೆಲ್ಗಳನ್ನು ಆಮದು ಮಾಡಿಕೊಂಡಿದೆ. ಇದು ಜೂನ್ಗಿಂತ ಇಪ್ಪತ್ನಾಲ್ಕು ಪರ್ಸೆಂಟ್ ಕಡಿಮೆ ಆಗಿದೆ. ಕಳೆದ ವರ್ಷದ ಜುಲೈ ಹೋಲಿಕೆ ಮಾಡಿದ್ರೆ ಇಪ್ಪತ್ಮೂರು ಪಾಯಿಂಟ್ ಐದು ಪರ್ಸೆಂಟ್ ಕಡಿಮೆ ಆಮದನ್ನು ಮಾಡಿಕೊಳ್ಳಲಾಗಿದೆ. ಆದರೆ ಅಮೆರಿಕದಿಂದ ತೈಲ ಆಮದು ಹೆಚ್ಚಾಗಿದೆ. ಜೂನ್ಗೆ ಹೋಲಿಕೆ ಮಾಡಿದ್ರೆ ಭಾರತ ಜುಲೈನಲ್ಲಿ ಅಮೆರಿಕದಿಂದ ಇಪ್ಪತ್ತು ಪರ್ಸೆಂಟ್ ಹೆಚ್ಚು ತೈಲವನ್ನು ಆಮದು ಮಾಡಿಕೊಂಡಿದೆ. ಆದರೆ ಈ ಸುದ್ದಿಯನ್ನ ಭಾರತ ರಷ್ಯಾದಿಂದ ತೈಲ ಆಮದು ಕಡಿಮೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಪ್ರಕಟಿಸಲಾಗ್ತಾ ಇದೆ. ಹಾಗಾದ್ರೆ ಭಾರತ ರಷ್ಯಾದಿಂದ ತೈಲ ಖರೀದಿಯನ್ನ ನಿಲ್ಲಿಸೋದಿಲ್ಲ ಅಂತ ಒಮ್ಮೆಗೆ ಅಧಿಕೃತವಾಗಿ ಯಾಕೆ ಹೇಳೋದಿಲ್ಲ? ಪತ್ರಿಕಾ ಹೇಳಿಕೆಯನ್ನ ಮುಂದೆ ಮಾಡಿ ಉತ್ತರಗಳನ್ನ ಕೊಡುವಾಗ ಸರ್ಕಾರ ಏನೂ ಹೇಳ್ತಾ ಇಲ್ಲ ಅನ್ನೋದು ಗೊತ್ತಾಗತ್ತೆ. ಯಾವುದೇ ಸಂದರ್ಭದಲ್ಲೂ ರಷ್ಯಾದಿಂದ ತೈಲ ಆಮದು ನಿಲ್ಲಿಸಲಾಗೋದಿಲ್ಲ ಅಥವಾ ಅದನ್ನ ಕಡಿಮೆ ಮಾಡಲಾಗೋದಿಲ್ಲ ಅಂತ ಸರ್ಕಾರ ಯಾಕೆ ಸ್ಪಷ್ಟವಾಗಿ ಬರೀಲಿಲ್ಲ ಅನ್ನುವಂಥ ಪ್ರಶ್ನೆ ಬರುತ್ತೆ. ರಾಷ್ಟ್ರೀಯ ಹಿತಾಸಕ್ತಿ ಮತ್ತೆ ಆರ್ಥಿಕ ಭದ್ರತೆಯನ್ನ ಗಮನದಲ್ಲಿಟ್ಕೊಂಡು ಭಾರತ ಅಗತ್ಯ ಕ್ರಮಗಳನ್ನ ತೆಗೆದುಕೊಳ್ಳುತ್ತಲೇ ಇರುತ್ತೆ ಅಂತ ಬಹಳ ಮೃದುವಾಗಿ ಹೇಳಲಾಗಿದೆ. ರಷ್ಯಾದಿಂದ ತೈಲ ಅಗ್ಗವಾಗಿ ಲಭ್ಯವಿರುವಾಗ ಅಲ್ಲಿಂದ ಆಮದು ಯಾಕೆ ಕಡಿಮೆ ಆಗ್ತಾ ಇದೆ ಅಂತ ಭಾರತ ಹೇಳಬೇಕಾಗಿದೆ, ಅಥವಾ ತೈಲ ಆಮದು ಯಾವತ್ತಿಗೂ ಕಡಿಮೆ ಆಗೋದಿಲ್ಲ ಅಂತ ಸ್ಪಷ್ಟಪಡಿಸಬೇಕು. ಟರ್ಕಿ ವಿರುದ್ಧ ಪ್ರತಿಭಟನೆಯನ್ನ ನಡೆಸಿ ರಾಷ್ಟ್ರೀಯತೆ ಪ್ರದರ್ಶಿಸುವುದಾದ್ರೆ ಚೀನಾ ಮತ್ತೆ ಅಮೆರಿಕದ ವಿರುದ್ಧ ಅದೇ ರೀತಿಯಲ್ಲಿ ಯಾಕೆ ಪ್ರತಿಭಟನೆ ಮಾಡೋದಕ್ಕೆ ಸಾಧ್ಯ ಇಲ್ಲ? ಅದರಲ್ಲಿ ಏನ್ ಸಮಸ್ಯೆ ಇದೆ ಇವರಿಗೆ? ಮತ್ತೆ ಪತ್ರಿಕಾ ಹೇಳಿಕೆಯ ಮೂಲಕ ಅದನ್ನ ಯಾಕೆ ಮಾಡ್ತಾ ಇದ್ದಾರೆ? ಈ ಕುರುಡು ಭಕ್ತರು ಕೂಡ ವಿಷಯ ಟರ್ಕಿಗೆ ಸಂಬಂಧಪಟ್ಟಿದ್ದಾಗಿದ್ರೆ ಬಹಿಷ್ಕಾರ ಹಾಕ್ತಾ ಇದ್ರು. ಅಲ್ಲಿಗೆ ಹೋಗುವವರನ್ನ ಅವ್ರು ಖಂಡಿಸ್ತಾ ಇದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಆರ್ಭಟ ಜೋರಾಗಿರ್ತಿತ್ತು. ಆದ್ರೆ ಇಲ್ಲಿ ಅಮೆರಿಕದ ಬಗ್ಗೆ ಅವ್ರು ಏನನ್ನೂ ಹೇಳೋದಿಕ್ ಸಾಧ್ಯ ಇಲ್ಲ. ಬಹಿಷ್ಕಾರ ಅಂತೂ ದೂರದ ಮಾತು. ಮೋದಿನೇ ಕದನ ವಿರಾಮದ ಬಗ್ಗೆ, ಸುಂಕದ ಬಗ್ಗೆ ಏನನ್ನು ಹೇಳೋದಿಕ್ ಸಾಧ್ಯವಾಗದೇ ಇದ್ದಾಗ, ಅವರು ಟ್ರಂಪ್ ಹೆಸರನ್ನ ತೆಗೆದುಕೊಳ್ಳೋದಿಕ್ಕೂ ಕೂಡ ಸಾಧ್ಯವಾಗದೇ ಇದ್ದಾಗ ಪಾಪ ಈ ಬಡ ಭಕ್ತರಾದ್ರೂ ಏನ್ ಮಾಡ್ತಾರೆ? ರಷ್ಯಾದಿಂದ ತೈಲ ಖರೀದಿ ಮಾಡಿದ್ರೆ ಭಾರತದ ಮೇಲೆ ಸುಂಕ ಹೆಚ್ಚಿಸೋದ್ರ ಬಗ್ಗೆ ಆಗಸ್ಟ್ ನಾಲ್ಕರಂದು ಟ್ರಂಪ್ ಮತ್ತೆ ಬೆದರಿಕೆಯನ್ನು ಹಾಕಿದ್ದಾರೆ. ಆಗ್ಲೇ ಪ್ರಧಾನಿ, ಹಣಕಾಸು ಸಚಿವರು, ವಾಣಿಜ್ಯ ಸಚಿವರು ಮತ್ತೆ ವಿದೇಶಾಂಗ ಸಚಿವರೆಲ್ಲ ಪ್ರತಿಕ್ರಿಯೆಯನ್ನ ನೀಡಬೇಕಾಗಿತ್ತು. ಆದ್ರೆ ಅದನ್ನ ಬಿಟ್ಟು ಪತ್ರಿಕೆ ಹೇಳಿಕೆಯನ್ನ ಬಿಡುಗಡೆ ಮಾಡಲಾಯಿತು. ಅಂದ್ರೆ ಈಗ ಭಾರತ ಸುಮ್ನಿಲ್ಲ ಅಂತ ಜನರಿಗೆ ತೋರಿಸ್ಕೊಳ್ಳೋದಕ್ಕೋಸ್ಕರ ಇದು ಮಾಡ್ದಾಗಿದೆ. ಆತ ಟ್ರಂಪ್ಗೂ ಕೂಡ ಸರ್ಕಾರ ದಿಟ್ಟ ಉತ್ತರವನ್ನ ಕೊಡ್ತಾ ಇಲ್ಲ. ಇತ್ತ ರಷ್ಯಾದಿಂದ ಭಾರತಕ್ಕೆ ಅಗ್ಗದ ಬೆಲೆಗೆ ತೈಲ ತರ್ತಾ ಇರುವಾಗ ಯಾಕೆ ಜನರು ಈಗಲೂ ಕೂಡ ಕೆಲವು ಕಡೆ ಲೀಟರ್ ಪೆಟ್ರೋಲ್ಗೆ ನೂರು ರೂಪಾಯಿ ತೊಂಬತ್ತೈದು ರೂಪಾಯಿ ಕೊಡಬೇಕಾಗಿದೆ ಅನ್ನೋದಕ್ಕೂ ಉತ್ತರ ಇಲ್ಲ. ರಷ್ಯಾದಿಂದ ಆಮದು ಮಾಡ್ಕೊಳ್ಳುವಂಥ ಕಂಪನಿಗಳು ಎಷ್ಟು ಲಾಭ ಗಳಿಸಿದ್ವು ಮತ್ತೆ ಭಾರತದ ಜನರು ಎಷ್ಟು ನಷ್ಟ ಅನುಭವಿಸಿದ್ರು ಅನ್ನೋದನ್ನ ಸರ್ಕಾರ ಹೇಳಬೇಕು.
ರಷ್ಯಾದೊಂದಿಗೆ ಮಾಡ್ಕೊಳ್ತಾ ಇರುವಂತಹ ಒಪ್ಪಂದ ಸಾರ್ವಜನಿಕರ ಪ್ರಯೋಜನಕ್ಕಾಗಿನೋ ಅಥವಾ ಕಂಪನಿಗಳ ಪ್ರಯೋಜನಕ್ಕಾಗಿಯೋ ಅನ್ನೋದು ಸ್ಪಷ್ಟವಾಗಬೇಕಾಗಿದೆ. ಆದರೆ ವಿಪರ್ಯಾಸ ಏನು ಅಂತಂದ್ರೆ, ಭಾರತದ ಜನರು ಸಾರ್ವಜನಿಕರಿಗೆ ಅಗ್ಗದ ಪೆಟ್ರೋಲ್ ನೀಡಿದ ಕಂಪನಿಗಳ ಪರವಾಗಿ ಟ್ರಂಪ್ ಅವರನ್ನ ವಿರೋಧ ಮಾಡಬೇಕಾಗಿದೆ. ಮುಕ್ತ ಮಾರುಕಟ್ಟೆಯಲ್ಲಿ ಖರೀದಿ ಮಾಡ್ತಾ ಇರುವಂತಹ ತೈಲದ ಬಹುಪಾಲನ್ನ ಭಾರತ ಹೆಚ್ಚಿನ ಲಾಭಕ್ಕಾಗಿ ಮಾರಾಟ ಮಾಡ್ತಾ ಇದೆ ಅಂತ ಕೂಡ ಟ್ರಂಪ್ ಅವರು ಆರೋಪ ಮಾಡಿದ್ದಾರೆ. ರಷ್ಯಾದ ಯುದ್ಧ ಉಕ್ರೇನ್ನಲ್ಲಿ ಜನರ ಸಾವಿಗೆ ಕಾರಣ ಆಗಿರೋದ್ರ ಬಗ್ಗೆ ಭಾರತಕ್ಕೆ ಕಳವಳ ಇಲ್ಲ, ಅದಕ್ಕಾಗಿ ಭಾರತದ ಮೇಲೆ ಸುಂಕವನ್ನು ಮತ್ತಷ್ಟು ಹೆಚ್ಚಿಸ್ತೀನಿ ಅಂತ ಟ್ರಂಪ್ ಹೇಳಿದ್ದಾರೆ. ಟ್ರಂಪ್ ಬೆದರಿಕೆಗೆ ಈಗ ವಿದೇಶಾಂಗ ಸಚಿವಾಲಯ ಹೊರಡಿಸಿದಂಥ ಪತ್ರಿಕೆ ಹೇಳಿಕೆ ದಿಟ್ಟ ಉತ್ತರ ಅಂತ ಕೊಚ್ಕೊಳ್ಳಲಾಗ್ತಾ ಇದೆ. ಇಲ್ಲಿ ತಮಾಷೆ ಏನು ಅಂತ ಅಂದ್ರೆ, ಭಾರತವನ್ನ ಟೀಕೆ ಮಾಡ್ತಾ ಇರುವಂತಹ ಅಮೆರಿಕನೇ ಸ್ವತಃ ರಷ್ಯಾದೊಂದಿಗೆ ವ್ಯವಹಾರ ಮಾಡ್ತಾ ಇದೆ. ರಷ್ಯಾದಿಂದ ಅಗ್ಗದ ತೈಲ ಆಮದಿನಿಂದ ಭಾರತೀಯ ಗ್ರಾಹಕರಿಗೆ ಲಾಭ ಆಗಿಲ್ಲ ಅನ್ನೋದಾದ್ರೆ ಭಾರತ ಸರ್ಕಾರ ಯಾಕೆ ತನ್ನ ಗ್ರಾಹಕರ ನೆಪವನ್ನು ಮುಂದೆ ಮಾಡ್ತಾ ಇದೆ? ಇಲ್ಲಿ ಪೆಟ್ರೋಲ್ ಮೇಲೆ ವಿಧಿಸಲಾದಂತಹ ಅಬಕಾರಿ ಸುಂಕದಿಂದ ಸರ್ಕಾರದ ಖಜಾನೆ ತುಂಬ್ತಾ ಇದೆ ಮತ್ತೆ ಸಾಮಾನ್ಯ ಜನರ ಜೇಬು ಖಾಲಿ ಆಗ್ತಾ ಇದೆ. ಪೆಟ್ರೋಲ್ ಮತ್ತೆ ಡೀಸೆಲ್ ಮೇಲೆ ವಿಧಿಸಲಾದಂತಹ ಅಬಕಾರಿ ಸುಂಕ ಮತ್ತಿತರ ತೆರಿಗೆಗಳ ಬಗ್ಗೆ ಲೋಕಸಭೆಯಲ್ಲಿ ಇದೇ ವರ್ಷ ಮಾರ್ಚ್ನಲ್ಲಿ ಪೆಟ್ರೋಲಿಯಂ ರಾಜ್ಯ ಸಚಿವ ಸುರೇಶ್ ಗೋಪಿ ವಿವರ ಕೊಟ್ಟಿದ್ದಾರೆ. ಪೆಟ್ರೋಲ್ ಮತ್ತೆ ಡೀಸೆಲ್ ಮೇಲೆ ವಿಧಿಸಲಾದಂಥ ತೆರಿಗೆಯಿಂದ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಐದು ಲಕ್ಷ ಐವತ್ತೈದು ಸಾವಿರದ ಮುನ್ನೂರ ಎಪ್ಪತ್ತು ಕೋಟಿ ರೂಪಾಯಿಗಳಿಗೂ ಹೆಚ್ಚು ಸಂಗ್ರಹ ಆಗಿದೆ. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಆರು ಲಕ್ಷ ಎಪ್ಪತ್ತೆರಡು ಸಾವಿರದ ಏಳ್ನೂರ ಹತ್ತೊಂಬತ್ತು ಕೋಟಿ ರೂಪಾಯಿಗಳಿಗೂ ಹೆಚ್ಚು ಸಂಗ್ರಹ ಆಗಿದೆ. ಹಾಗೆ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಸುಮಾರು ಏಳು ಲಕ್ಷ ಎಪ್ಪತ್ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಸಂಗ್ರಹ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಸುಮಾರು ಏಳು ಪಾಯಿಂಟ್ ಐದು ಲಕ್ಷ ಕೋಟಿ ಆಗಿದೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಏಳು ಕೋಟಿ ಐವತ್ತೊಂದು ಲಕ್ಷ ನೂರ ಐವತ್ತಾರು ಕೋಟಿ ರೂಪಾಯಿ ಸಂಗ್ರಹ ಆಗಿದೆ. ಪೆಟ್ರೋಲ್ನಿಂದಾಗಿ ವಸ್ತುಗಳ ಬೆಲೆಗಳು ಹೆಚ್ಚಾದವು. ಹಣದುಬ್ಬರದಿಂದಾಗಿ ಭಾರತದ ಜನರ ಸ್ಥಿತಿ ಗಳಿಕೆಯಿಂದ ಉಳಿತಾಯದವರೆಗೆ ತುಂಬಾನೇ ಕೆಟ್ಟದಾಗಿದೆ. ಈ ವಿಷಯ ತಿಳಿದಿರೋರು ಇಪ್ಪತ್ತೈದರಿಂದ ಐವತ್ತು ಪರ್ಸೆಂಟ್ ಅಗ್ಗದ ತೈಲ ಆಮದು ಮಾಡಿಕೊಂಡ ನಂತರ ಕೂಡ ಭಾರತದಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆಯಲ್ಲಿ ಯಾವುದೇ ಗಮನಾರ್ಹ ಬದಲಾವಣೆ ಆಗಿಲ್ಲ ಅಂತ ಹೇಳ್ತಾರೆ. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮುಂಬೈನಲ್ಲಿ ಪೆಟ್ರೋಲ್ ಬೆಲೆ ಒಂದು ಲೀಟರ್ಗೆ ನೂರ ಒಂಬತ್ತು ಪಾಯಿಂಟ್ ಒಂಬತ್ತು ಎಂಟು ರೂಪಾಯಿ ಆಗಿತ್ತು. ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪೆಟ್ರೋಲ್ ಬೆಲೆ ಒಂದು ಲೀಟರ್ಗೆ ನೂರ ಏಳು ಪಾಯಿಂಟ್ ಎಂಟು ಮೂರು ರೂಪಾಯಿ ಆಗಿತ್ತು. ಹಾಗೆ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಲೀಟರ್ ಪೆಟ್ರೋಲ್ಗೆ ನೂರ ಆರು ಪಾಯಿಂಟ್ ಎರಡು ಒಂಬತ್ತು ರೂಪಾಯಿ ಆಗಿತ್ತು. ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಲೀಟರ್ಗೆ ನೂರ ಮೂರು ಪಾಯಿಂಟ್ ನಾಲ್ಕು ನಾಲ್ಕು ರೂಪಾಯಿ ಆಗಿತ್ತು. ಈಗ ಮುಂಬೈನಲ್ಲಿ ಪೆಟ್ರೋಲ್ ಬೆಲೆ ಒಂದು ಲೀಟರ್ಗೆ ನೂರ ಮೂರು ಪಾಯಿಂಟ್ ಐದು ಸೊನ್ನೆ ರೂಪಾಯಿ ಆಗಿದೆ. ಹಾಗಾಗಿ ಈಗ ಭಾರತ ಸರ್ಕಾರ ಯಾರಿಗಾಗಿ ಈ ಒಂದು ಹೋರಾಟ ನಡೆಸ್ತಾ ಇದೆ ಅಂತ ಸ್ಪಷ್ಟಪಡಿಸಬೇಕಾಗಿದೆ. ಅದು ಜನರಿಗಾಗಿ ಹೋರಾಡ್ತಾ ಇದ್ರೆ ಸಾರ್ವಜನಿಕರಿಗೆ ಯಾಕೆ ಪ್ರಯೋಜನ ಆಗಲಿಲ್ಲ? ಕಾಂಗ್ರೆಸ್ ವಕ್ತಾರೆ ಸುಪ್ರಿಯಾ ಶ್ರೀನೇತ್ ಅವರು ಭಾರತ ಸರ್ಕಾರ ರಷ್ಯಾದಿಂದ ತೈಲ ಆಮದು ಮಾಡಿಕೊಳ್ಳೋ ಮೂಲಕ ಎರಡು ಲಕ್ಷ ಮೂವತ್ತೇಳು ಸಾವಿರ ಕೋಟಿ ರೂಪಾಯಿನ ಉಳಿಸಿದ್ರೆ ಭಾರತದ ಜನರಿಗೆ ಅದರ ಲಾಭ ಯಾಕೆ ಸಿಗ್ಲಿಲ್ಲ ಅಂತ ಕೇಳಿದ್ದಾರೆ. ಟ್ರಂಪ್ ಆದರೂ ವಿಶ್ವದ ಹದಿನೇಳು ಔಷಧ ಕಂಪನಿಗಳ ಸಿಇಒಗಳಿಗೆ ಅಮೆರಿಕಾದಲ್ಲಿ ಔಷಧಿಗಳ ಬೆಲೆಯನ್ನ ಕಡಿಮೆ ಮಾಡುವಂತೆ ಪತ್ರ ಬರೆದಿದ್ದಾರೆ. ಇದರಿಂದ ಅವ್ರ ನಾಗರಿಕರ ಮೇಲಿನ ಒಂದು ಹೊರೆ ಕಡಿಮೆ ಆಗುತ್ತೆ.
ಟ್ರಂಪ್ ಔಷಧ ಕಂಪನಿಗಳಿಗೆ ಅರವತ್ತು ದಿನಗಳ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಸರ್ಕಾರನೇ ಕಂಪನಿಗಳನ್ನು ಸಮರ್ಥಿಸಿಕೊಳ್ತಾ ಇದೆ. ಮತ್ತೆ ಸಾರ್ವಜನಿಕರು ಈಗಲೂ ಕೂಡ ಒಂದು ಲೀಟರ್ ಪೆಟ್ರೋಲ್ಗೆ ತೊಂಬತ್ತೈದರಿಂದ ನೂರು ರೂಪಾಯಿವರೆಗೂ ತೆರಬೇಕಾಗಿದೆ. America ಮತ್ತು ಯುರೋಪ್ ಕೂಡ ರಷ್ಯಾದೊಂದಿಗೆ ವ್ಯವಹಾರವನ್ನು ಮಾಡ್ತಾ ಇವೆ ಅಂತ ಭಾರತ ಪತ್ರಿಕಾ ಟಿಪ್ಪಣಿಯಲ್ಲಿ ಸ್ಪಷ್ಟಪಡಿಸಿದೆ. ಅಂದ್ರೆ ವಾಸ್ತವವಾಗಿ ಯುರೋಪಿಯನ್ ಒಕ್ಕೂಟ ರಷ್ಯಾದೊಂದಿಗೆ ಭಾರತಕ್ಕಿಂತನೂ ಹೆಚ್ಚಿನ ವ್ಯವಹಾರವನ್ನು ಮಾಡ್ತಾ ಇದೆ. ಯುರೋಪಿಯನ್ ಒಕ್ಕೂಟ ಮತ್ತು America ರಷ್ಯಾದಿಂದ ರಸಗೊಬ್ಬರಗಳು, ಗಣಿಗಾರಿಕೆ ಉತ್ಪನ್ನಗಳು, ರಾಸಾಯನಿಕಗಳು, ಕಬ್ಬಿಣ, ಉಕ್ಕು, ಸಾರಿಗೆ ಉಪಕರಣಗಳು ಇತ್ಯಾದಿಗಳನ್ನು ಆಮದು ಮಾಡ್ಕೊಳ್ತಾ ಇವೆ. ರಷ್ಯಾದಿಂದ ತೈಲ ಆಮದು ಮಾಡ್ಕೊಳ್ಳೋ ಕಾರಣ America ಮತ್ತು ಯುರೋಪಿಯನ್ ಒಕ್ಕೂಟ ಭಾರತವನ್ನ ಗುರಿಯಾಗಿಸ್ಕೊಂಡಿವೆ. ಉಕ್ರೇನ್ನೊಂದಿಗೆ ಯುದ್ಧ ಪ್ರಾರಂಭ ಆದಾಗ ಮತ್ತೆ ಸಾಂಪ್ರದಾಯಿಕ ಸರಬರಾಜುಗಳು ಯುರೋಪ್ ಕಡೆಗೆ ಹೋಗ್ತೊಡಗಿದಾಗ ಭಾರತ ರಷ್ಯಾದಿಂದ ತೈಲ ತೆಗೆದುಕೊಳ್ಳೋದಿಕ್ಕೆ ಪ್ರಾರಂಭ ಮಾಡಬೇಕಾಯ್ತು. ಆ ಸಮಯದಲ್ಲಿ America ಕೂಡ ಭಾರತವನ್ನ ಆ ರೀತಿ ಮಾಡೋದಕ್ಕೆ ಪ್ರೋತ್ಸಾಹಿಸ್ತು ಅಂತ ಪತ್ರಿಕಾ ಹೇಳಿಕೆಯಲ್ಲಿ ಬರೆಯಲಾಗಿದೆ. ಆದ್ರೆ ಈ ಉತ್ತರ ಸಾಕಾಗಿದೆಯಾ? ರಷ್ಯಾ ಅಧ್ಯಕ್ಷ ಪುಟಿನ್ ಟ್ರಂಪ್ಗೆ ಪ್ರತಿಕ್ರಿಯೆಯನ್ನ ನೀಡೋದಕ್ಕೆ ಹಿಂಜರಿಯೋದಿಲ್ಲ. ಪುಟಿನ್ ಸ್ವತಃ ಮುಂದೆ ಬಂದು ಪ್ರತಿಕ್ರಿಯೆಯನ್ನ ನೀಡಿದ್ರು, ಅವರು ಪತ್ರಿಕಾ ಟಿಪ್ಪಣಿಯನ್ನ ನೀಡಲಿಲ್ಲ. ಹಾಗಾದ್ರೆ ಪ್ರಧಾನಿ ಮೋದಿ ಅವರು ಅದೇ ರೀತಿ ಮಾಡೋದಕ್ಕೆ ಯಾಕೆ ಸಾಧ್ಯ ಇಲ್ಲ? ಉಕ್ರೇನ್ ಜೊತೆಗಿನ ಯುದ್ಧವನ್ನ ನಿಲ್ಲಿಸುವಂತೆ ಟ್ರಂಪ್ ಪುಟಿನ್ ಮೇಲೆ ಒತ್ತಡವನ್ನ ಹೇರ್ತಾ ಇದ್ದಾರೆ. ಪುಟಿನ್ ಅವರು ಒತ್ತಡಕ್ಕೆ ಇಲ್ಲಿ ಒಳಗಾಗ್ತಾ ಇಲ್ಲ. ರಷ್ಯಾ ಅಧ್ಯಕ್ಷ ಪುಟಿನ್ ಟ್ರಂಪ್ಗೆ ಪ್ರತಿಕ್ರಿಯೆಯನ್ನ ನೀಡೋದಕ್ಕೆ ಹಿಂಜರಿಲಿಲ್ಲ. ಪುಟಿನ್ ಸ್ವತಃ ಮುಂದೆ ಬಂದು ಪ್ರತಿಕ್ರಿಯೆಯನ್ನ ನೀಡಿದ್ರು, ಅವರು ಪತ್ರಿಕಾ ಟಿಪ್ಪಣಿಯನ್ನ ನೀಡಲಿಲ್ಲ. ಹಾಗಾದ್ರೆ ಪ್ರಧಾನಿ ಮೋದಿ ಅವರು ಅದೇ ರೀತಿ ಮಾಡೋದಕ್ಕೆ ಯಾಕೆ ಸಾಧ್ಯ ಇಲ್ಲ? ಉಕ್ರೇನ್ ಜೊತೆಗಿನ ಯುದ್ಧವನ್ನ ನಿಲ್ಲಿಸುವಂತೆ ಟ್ರಂಪ್ ಪುಟಿನ್ ಮೇಲೆ ಒತ್ತಡವನ್ನ ಹೇರ್ತಾ ಇದ್ದಾರೆ. ಆದ್ರೆ ಪುಟಿನ್ ಅವ್ರ ಒತ್ತಡಕ್ಕೆ ಒಳಗಾಗ್ತಾ ಇಲ್ಲ. ಆದ್ರಿಂದ ಟ್ರಂಪ್ ತೈಲ ಖರೀದಿ ಹೆಸರಿನಲ್ಲಿ ಭಾರತದ ಮೇಲೆ ಒತ್ತಡವನ್ನ ಹೇರ್ತಾ ಇದ್ದಾರೆ. ಭಾರತ ರಷ್ಯಾದಿಂದ ತೈಲವನ್ನ ಖರೀದಿ ಮಾಡಬಾರ್ದು ಅಂತ ಟ್ರಂಪ್ ಬಯಸ್ತಾರೆ, ಅದು ಅಮೆರಿಕಾದಿಂದನೇ ಖರೀದಿ ಮಾಡಬೇಕು ಅನ್ನೋದು ಅವ್ರ ಉದ್ದೇಶ ಆಗಿದೆ. ಆದ್ರೆ ಪ್ರಧಾನಿ ಮೋದಿ ಅವರು ಲೋಕಸಭೆಯಲ್ಲಿ ಇದಕ್ಕೆ ಉತ್ತರವನ್ನ ನೀಡ್ತಾ ಇಲ್ಲ. ಅವರು ಟ್ರಂಪ್ ಹೆಸರನ್ನ ತೆಗೆದುಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಇದೇ ಟ್ರಂಪ್ ಕೆನಡಾದ ವಿವಿಧ ಪ್ರಾಂತ್ಯಗಳಿಗೆ ಬೆದರಿಕೆಯನ್ನು ಹಾಕ್ತಾ ಇದ್ರು. ಆದ್ರೆ ಕೆನಡಾದ ಎಲ್ಲಾ ಪ್ರಾಂತ್ಯಗಳು ಬಹಿರಂಗವಾಗಿಯೇ ಪ್ರತಿವಾದವನ್ನು ಮಂಡಿಸಿದ್ವು. ತಮ್ಮ ಅಂಗಡಿಗಳಲ್ಲಿ ಅಮೆರಿಕನ್ ಮದ್ಯ ಮಾರಾಟಕ್ಕೆ ಅವಕಾಶವನ್ನು ಕೊಡೋದಿಲ್ಲ ಅಂತ ಅವು ಬಹಳ ಸ್ಪಷ್ಟವಾಗಿ ಹೇಳಿದ್ವು. ಒಂದು ತಿಂಗಳೊಳಗೆ ಕೆನಡಾದಲ್ಲಿ ಅಮೆರಿಕನ್ ಮದ್ಯ ಮಾರಾಟ ಅರವತ್ತಾರು ಪರ್ಸೆಂಟ್ ಕುಸಿತು. ಒಂಟಾರಿಯೋ ಅಮೆರಿಕನ್ ಮದ್ಯಕ್ಕೆ ದೊಡ್ಡ ಮಾರುಕಟ್ಟೆಯಾಗಿದೆ. ಅಲ್ಲಿ ಅಮೆರಿಕನ್ ಮದ್ಯದ ಮಾರಾಟದಲ್ಲಿ ಎಂಬತ್ತು ಪರ್ಸೆಂಟ್ ಕುಸಿತ ಕಂಡು ಬಂದಿದೆ. ಮಾರ್ಚ್ನಲ್ಲಿ ಟ್ರಂಪ್ ಸುಂಕ ವಿಧಿಸಿದಾಗ ಒಂಟಾರಿಯೋದ ಮೇಯರ್ ಅಮೆರಿಕದ ಮೂರು ರಾಜ್ಯಗಳಿಗೆ ಸರಬರಾಜಾಗುವಂತಹ ವಿದ್ಯುತ್ ಮೇಲಿನ ಸರ್ಚಾರ್ಜ್ ಅನ್ನು ಇಪ್ಪತ್ತೈದು ಪರ್ಸೆಂಟ್ ಹೆಚ್ಚು ಮಾಡಿದ್ರು. ಅಮೆರಿಕಕ್ಕೆ ವಿದ್ಯುತ್ ಸರಬರಾಜು ಮಾಡೋದನ್ನ ಸಂಪೂರ್ಣವಾಗಿ ನಿಲ್ಲಿಸ್ತೀವಿ ಅಂತ ಅವ್ರು ಹೇಳಿದ್ರು. ಆದ್ರೆ ಭಾರತದ ಪತ್ರಿಕಾ ಹೇಳಿಕೆಯಲ್ಲಿ ಇಂಥ ಯಾವ ದಿಟ್ಟತನನೂ ಇಲ್ಲ. ಯಾವುದೇ ಸಂದರ್ಭದಲ್ಲೂ ಭಾರತ ರಷ್ಯಾದಿಂದ ತೈಲ ಖರೀದಿಯನ್ನ ನಿಲ್ಲಿಸೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ರೆ ಅದು ಒಂದು ದಿಟ್ಟ ಉತ್ತರ ಆಗಿರ್ತಾ ಇತ್ತು. ಕಡೇ ಪಕ್ಷ ರಷ್ಯಾ ಭಾರತದ ಸಾಂಪ್ರದಾಯಿಕ ಮಿತ್ರ ದೇಶವಾಗಿದೆ ಅಂತನಾದ್ರೂ ಆ ಒಂದು ಪತ್ರಿಕಾ ಹೇಳಿಕೆಯಲ್ಲಿ ಉಲ್ಲೇಖ ಮಾಡಬೇಕಾಗಿತ್ತು. America ಪಾಕಿಸ್ತಾನದೊಂದಿಗಿನ ತನ್ನ ಸ್ನೇಹವನ್ನ ಹೇಗೆ ತೋರಿಸ್ತಾ ಇದೆ?
ಈ ರೀತಿಯಾಗಿ ಪಾಕಿಸ್ತಾನದಿಂದ ತೈಲವನ್ನು ಖರೀದಿ ಮಾಡಿದ್ದಕ್ಕಾಗಿ ಅವರು ಭಾರತವನ್ನ ಟೀಕೆ ಮಾಡ್ತಾ ಇದ್ದಾರೆ. ಟ್ರಂಪ್ ಬ್ರೆಜಿಲ್ ಮೇಲೆ ಐವತ್ತು ಪರ್ಸೆಂಟ್ ಸುಂಕ ವಿಧಿಸಿದ್ರು. ಇದ್ರ ಬಗ್ಗೆ ಬ್ರೆಜಿಲ್ ಅಧ್ಯಕ್ಷರು America ಬ್ರೆಜಿಲ್ನಲ್ಲಿ ದಂಗೆ ಕಾರಣ ಆಯಿತು ಅನ್ನೋದನ್ನ ನಾವು ಯಾವತ್ತಿಗೂ ಮರೆಯೋದಿಲ್ಲ ಅಂತ ಹೇಳಿದ್ರು. ನಾವು ಡಾಲರ್ಗೆ ತಲೆ ಬಾಗೋದಿಲ್ಲ ಮತ್ತೆ ಇತರ ಕರೆನ್ಸಿಗಳಲ್ಲಿ ವ್ಯಾಪಾರಕ್ಕಾಗಿ ದಾರಿ ಮುಕ್ತವಾಗಿಡೋದಕ್ಕೆ ಬಯಸೋದಾಗಿ ಅವರು ಬಹಿರಂಗವಾಗಿಯೇ ಹೇಳಿದ್ರು. ಆದ್ರೆ ಭಾರತ ಈ ರೀತಿ ಹೇಳ್ತಾ ಇಲ್ಲ. ಬ್ರೆಜಿಲ್ ಟ್ರಂಪ್ ಒತ್ತಡಕ್ಕೆ ಒಳಗಾಗ್ಲಿಲ್ಲ, ಚೀನಾ ಕೂಡ ಮಣಿಲಿಲ್ಲ, ಕೆನಡಾದ ಪ್ರಾಂತ್ಯಗಳು ಕೂಡ ಅಮೆರಿಕಕ್ಕೆ ದಿಟ್ಟ ಉತ್ತರವನ್ನ ಕೊಟ್ಟವು. ಆದ್ರೆ ಭಾರತ ಮಾತ್ರ ಪತ್ರಿಕಾ ಹೇಳಿಕೆಯನ್ನ ಬಿಡುಗಡೆ ಮಾಡ್ತಾ ಇದೆ ಮತ್ತೆ ಇದನ್ನ ಶಕ್ತಿಶಾಲಿ ಉತ್ತರ ಅಂತ ಮಡಿಲ ಮೀಡಿಯಾಗಳು ಹೆಡ್ಲೈನ್ ಆಗಿಸುವಂತ ಒಂದು ಕಸರತ್ತನ್ನ ಮಾಡ್ತಾ ಇವೆ. ಈ ಬಗ್ಗೆ ನೀವೇನ್ ಹೇಳ್ತೀರಿ? ಮೋದಿ ಸರ್ಕಾರ ಯಾಕೆ ಟ್ರಂಪ್ ಉಡಾಫೆಗೆ ಸೂಕ್ತ ತಿರುಗೇಟನ್ನ ಕೊಡೋದಕ್ಕಾಗ್ತಾ ಇಲ್ಲ? ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.